ಆತ್ಮೀಯ ಸ್ನೇಹಿತರು, ಮಾನ್ಯ ಹಿಂದುಳಿದ ವರ್ಗ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಆದಂತಹ ಶಿವರಾಜ್ ತಂಗಡಿಯವರೇ, ಈ ಸಮಾರಂಭದ ಗೌರವ ಉಪಸ್ಥಿತಿಯಲ್ಲಿ ಪಾಲ್ಗೊಂಡು ಇದೀಗ ತಾನೇ ಮಾತನಾಡಿ ಬೇರೆ ಕಾರ್ಯಕ್ರಮದ ನಿಮಿತ್ತ ನಿರ್ಗಮಿಸಿರುವಂತಹ ಮಾನ್ಯ ಅರಣ್ಯ ಮತ್ತು ಪರಿಸರ ಸಚಿವರಾದಂತಹ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರೇ ಹಾಗೂ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂತಹ ಆತ್ಮೀಯರು, ಅಧ್ಯಕ್ಷರು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಶ್ರೀ ಸೋಮಣ್ಣ ಬೇವಿನಮರದವರೇ, ಈ ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಿರುವಂತಹ ಶ್ರೀಮತಿ ಡಾಕ್ಟರ್ ಪ್ರೇಮಾ ಸಿದ್ದರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಡಾಕ್ಟರ್ ಮಂಜುಳಾ ಅವರೇ ಹಾಗೂ ನಿರ್ದೇಶಕರಾದಂತಹ ಶ್ರೀಮತಿ KM Gayatri ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಎಲ್ಲ ವೀರಶೈವ ಮಹಾಸಭಾದ ಪದಾಧಿಕಾರಿಗಳೇ, ಗೌರವಾನ್ವಿತ ಅತಿಥಿಗಳೇ, ಈ ಒಂದು ಸಭಾಂಗಣದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಈಗಾಗಲೇ ನಮ್ಮ ಉಪನ್ಯಾಸಕರು ಅನೇಕ ವಿಚಾರಗಳನ್ನು ಆದಿಮ ಜಗದ್ಗುರುಗಳ ಆದಂತಹ ರೇಣುಕಾಚಾರ್ಯರ ಬಗ್ಗೆ ಸವಿಸ್ತಾರವಾಗಿ ಅವರ ತತ್ವ ಆದರ್ಶಗಳನ್ನು, ಅವರ ಸಿದ್ಧಾಂತಗಳನ್ನು ನಮಗೆಲ್ಲ ಈಗಾಗಲೇ ಪ್ರಸ್ತುತಪಡಿಸಿದ್ದಾರೆ. ಅದರಂತೆ ಮಾನ್ಯ ಈಶ್ವರ ಖಂಡ್ರೆ ಸಾಹೇಬರು ಕೂಡ ಅತ್ಯಂತ ಮಾರ್ಮಿಕವಾಗಿ ತಮ್ಮ ಅನುಭವದ ನುಡಿಗಳನ್ನು ಕೂಡ ಇವತ್ತು ತಮ್ಮೊಡನೆ ಹಂಚಿಕೊಂಡಿದ್ದಾರೆ. ಇವತ್ತು ಆದಿ ರೇಣುಕಾಚಾರ್ಯರ ಜಯಂತಿ ಯುವ ಮಹೋತ್ಸವವನ್ನು ಇವತ್ತು ಕರ್ನಾಟಕ ಘನ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯವರು ಈ ವರ್ಷವೂ ಕೂಡ ಆಚರಣೆ ಮಾಡೋದಕ್ಕೆ ಇವತ್ತು ಆದೇಶವನ್ನು ಮುಂದುವರಿಸಿ ಇಡೀ ನಾಡಿಗೆ ಒಂದು ಸಂದೇಶವನ್ನು ಕೊಡುವಂಥದ್ದನ್ನು ಇವತ್ತು ನಮ್ಮ ಘನ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಇವತ್ತು ನಾವೆಲ್ಲ ವೀರಶೈವರು, ವೀರಶೈವ ಧರ್ಮದ ಸ್ಥಾಪಕರೇ ಆದಿ ಜಗದ್ಗುರು ರೇಣುಕಾಚಾರ್ಯ. ಬಹುತೇಕ ಈ ಭೂಮಿ ಸೃಷ್ಟಿಯಾದಂಥ ಒಂದು ಸಂದರ್ಭದಲ್ಲಿ ಸಾಕ್ಷಾತ್ ಪರಮಾತ್ಮನು ಶಿವನ ಆಜ್ಞೆಯಿಂದ ಬಂದಂಥ ಜಗದ್ಗುರು ಯಾರಾದರೂ ಇದ್ರೆ ಅದು ಆದಿ ಜಗದ್ಗುರು ರೇಣುಕಾಚಾರ್ಯರು ಅನ್ನೋದನ್ನು ನಾವು ಎಲ್ಲರೂ ಹೆಮ್ಮೆಯಿಂದ ಒಪ್ಕೊಳ್ಬೇಕಾಗತ್ತೆ. ಸಿದ್ಧಾಂತ ಶಿಖಾಮಣಿ ಬಗ್ಗೆ ನಾವೆಲ್ಲ ಕೇಳಿದ್ವಿ, ಓದಿದ್ವಿ. ಸಿದ್ಧಾಂತ ಶಿಖಾಮಣಿಯನ್ನ ಇವತ್ತು ನಾವು ಓದಿದ್ದೀವಿ, ಕೇಳಿದ್ದೀವಿ. ಅದರಂತೆ ನಡೆಯುವಂಥದ್ದು ಕೂಡ ನಮ್ಮ ಮಾನವ ಧರ್ಮದಲ್ಲಿ ನಾವು ಮಾನವರಾಗಿ ನಡೆದ್ರೆ ಮಾತ್ರ ನಿಜವಾಗಲೂ ನಾವು ಈ ಜಯಂತಿಯನ್ನು ಆಚರಣೆ ಮಾಡಿದ್ದು ಕೂಡ ಸ್ವಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮಗೆ ಜಗದ್ಗುರುಗಳಂದ್ರೆ ಪಂಚಪ್ರಾಣ. ನಾವು ಒಂದು ಧರ್ಮದ ತತ್ವ ಸಿದ್ಧಾಂತದಲ್ಲಿ ಬೆಳೆದಂಥವ್ರು. ಇವತ್ತು ಏನು ನಾವು ಭೇದ ಭಾವವನ್ನು ಮಾಡಕ್ ಹೊರಟಿದ್ದೀವಿ. ಇವತ್ತು ವಿಶ್ವಗುರು ಅಣ್ಣ ಬಸವಣ್ಣನವರನ್ನ, ಆದಿ ಜಗದ್ಗುರು ರೇಣುಕಾಚಾರ್ಯರ ತತ್ವ ಸಿದ್ಧಾಂತಗಳನ್ನು, ಇವತ್ತು ಸಿದ್ಧಾಂತ ಶಿಖಾಮಣಿಯನ್ನ ತಾವೆಲ್ಲರೂ ಓದಿ ಓದಿದಾಗ ನಮಗೆ ಗೊತ್ತಾಗುತ್ತೆ, ಇವತ್ತು ಆದಿ ಜಗದ್ಗುರು ರೇಣುಕಾಚಾರ್ಯರು ಈ ಭೂಮಿ ಭೂಮಂಡಲ ಸೃಷ್ಟಿಯಂತ ಸಂದರ್ಭದಲ್ಲೇ ಇವತ್ತು ಯಾವುದೇ ಭೇದ ಭಾವವನ್ನು ಎಲ್ಲರೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಹಾಗೆ ಎಲ್ಲರನ್ನೂ ಎತ್ಕೊಂಡು ಆ ಸಿದ್ಧಾಂತ ಶಿಖಾಮಣಿಯ ಮುಖಾಂತರ ಈ ಜಗತ್ತನ್ನು ನಮಗೆ ಒಂದು ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಇವತ್ತು ಒಂದು ತತ್ವ ಸಿದ್ಧಾಂತವನ್ನು ಕೊಟ್ಟಂತವರು ಆದಿ ಜಗದ್ಗುರು ರೇಣುಕಾಚಾರ್ಯ ಅನ್ನೋದನ್ನು ನಾವು ಯಾರು ಕೂಡ ಮಾನವರು ಮರಿಬಾರದು. ಆ ರೀತಿಯಲ್ಲಿ ಇವತ್ತು ನಾವು ಕೆಲವಷ್ಟು ಜನ ಹೇಳ್ತಾರೆ, ಏನು ನಾವು ಗುರುಲಿಂಗ ಜಂಗಮ ಭಕ್ತರು, ಪಾದೋದಕ ಪ್ರಸಾದವನ್ನು ತೆಗೆದುಕೊಂಡವರು, ಬೆಳೆದಂತವರು. ಅದೇ ಒಂದು ಕಡೆ ಅನ್ನ ಬಸವಣ್ಣವರು ಹೇಳ್ತಾರೆ, ಎನಗಿಂತ ಕಿರಿಯನಿಲ್ಲ, ಶಿವಭಕ್ತನಿಗಿಂತ ಹಿರಿಯನಿಲ್ಲ ಅನ್ನೋ ಮಾತು.
ಮತ್ತೆ ಮುಂದುವರೆದು ಹೇಳ್ತಾರೆ, ಇವೆಲ್ಲ ತತ್ವ ಸಿದ್ಧಾಂತವನ್ನ ಬಸವಣ್ಣನವರು ಬರೆದಿದ್ದು ಯಾವುದು? ಅದು ಸಿದ್ಧಾಂತ ಶಿಖಾಮಣಿಯ ಮೂಲಕವೇ ಇವತ್ತು ಅಣ್ಣ ಬಸವಣ್ಣನವರು ಇವತ್ತು ವಚನ ಸಾಹಿತ್ಯವನ್ನು ನಮಗೆ ಉಣಬಡಿಸಿದ್ದಾರೆ. ಆ ವಚನ ಸಾಹಿತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು. ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದು ಯಾವುದಯ್ಯ? ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಆ ದಯ ಇರುವಂತಹ ಧರ್ಮ ಬೇಕಾಗಿದೆ. ಆ ದಯಾ ಧರ್ಮವನ್ನು ಸೃಷ್ಟಿ ಮಾಡಿದ್ದು ಯಾರು ಅಂದ್ರೆ ಆದಿ ಜಗದ್ಗುರು ರೇಣುಕಾಚಾರ್ಯರು ಅನ್ನೋದನ್ನ ನಾವು ಯಾರು ಕೂಡ ಮರೆಯೋ ಹಾಗಿಲ್ಲ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ಅರ್ಥವನ್ನು ನಾವು ನೆನೀಬೇಕು. ಧರ್ಮದ ತತ್ವ ಸಿದ್ಧಾಂತವನ್ನ, ಆಚಾರ ವಿಚಾರಗಳನ್ನ ನಾವು ತಿಳಿದು ನಡೆಯುವಂತವರಾಗಬೇಕು. ನಮ್ಮಲ್ಲಿ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ, ನಾವು ಎಷ್ಟು ಧರ್ಮ ಪಾಲನೆ ಮಾಡುವಂತವ್ರು ಇಲ್ಲಿ ಇದ್ದೀವಿ, ಎಷ್ಟು ಜನ ನಾವು ವೀರಶೈವರು, ಲಿಂಗಾಯತರು ನಾವು ಅನ್ನೋರು ಎಷ್ಟು ಜನ ನಾವು ಧರ್ಮ ಪಾಲನೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ನಾವು ಅರ್ಥಸದೆ ಇದೇ ರೀತಿ ಹೋದ್ರೆ ಈ ಒಂದು ಧರ್ಮದ ಆಧಾರದ ಮೇಲೆ, ಇದೀಗ ತಾನೇ ಮಾನ್ಯ ಸಚಿವರು ಹೇಳಿದ್ರಲ್ಲ, ಧರ್ಮದ ಆಧಾರದ ಮೇಲೆ ನಮ್ಮನ್ನು ಒಡೆಯೋದಕ್ಕೆ ಇವತ್ತೇನು ಹೊರಟಿದ್ದಾರೆ, ಆ ಧರ್ಮ ರಕ್ಷಣೆಯನ್ನ ಮಾಡುವಂಥದ್ದು ನಮ್ಮ ಮಾನವ ಕುಲಕ್ಕೆ.